ಆಗುತ್ತೆ. ರಾಹುಕೇತುಗಳ ಶಾಂತಿ ಯಾರಿಗೆ? ನೀವು ಅಕಸ್ಮಾತ್ ಕಾಳಸರ್ಪ ದೋಷ ಇದ್ದರೆ ಅವರಿಗೆ ಒಂದೇ ಸರಿ ಕಾಳಸರ್ಪ ದೋಷ ಮಾಡಿಸ್ಕೊಂಡ್ ಬರ್ತಾ ಇದ್ದೀನಿ, ಹಾವನ್ನು ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ರಾಹುಕೇತುಗಳು ಶಾಂತಿ ಮಾಡಿಸಿದ್ದೀನಿ ಅಂದಾಗ ತಿರುಗಿ ತಲೆ ಕೆಡಿಸ್ಕೊಂಬಿಡಿ. ದಾನ ನೀವು ಹೋಗಿ ಕೊಟ್ಬಿಟ್ಟ ತಕ್ಷಣ ಎಕ್ಸ್ಟ್ರಾ ಕಿರೀಟ ಏನು ಕೊಡಲ್ಲ, ಅರ್ಥ ಆಯ್ತಾ? ನೀವು ದಾನ ಕೊಡಬೇಕಾದ್ರೆ ಇವತ್ತು ತಿಳ್ಕೊಳ್ಳಿ, ಇವಳು ಪ್ರಶ್ನೆ ಕೇಳಲಿ ಬಿಡಲಿ, ಟಿ ವಿಲಿ ಹೇಳಲಿ ಬಿಡಲಿ, ಎಲ್ಲ ಮಾಧ್ಯಮದವರು ಕೇಳ್ಕೊಳ್ಳಿ. ಗ್ಯಾರಂಟಿ ಟಿ ವಿ ಮುಖಾಂತರ ನಿಮಗೆ ಸೀಕ್ರೆಟ್ ಹೇಳ್ಕೊಡ್ತೀನಿ. ನೀವು ಯಾರಿಗೆ ದಾನ ಮಾಡಬೇಕು ಈ ಗ್ರಹಣದ ಸಮಯದಲ್ಲಿ ಅಂದರೆ, ದಟ್ಟ ದರಿದ್ರದವನು ಊಟ ಇರಲ್ಲ, ಕಾಡಲ್ಲಿ ಕೂತಿರ್ತಾನೆ, ಪಂಚೆ ಇರಲ್ಲ, ವಸ್ತ್ರಂ ಸಮರ್ಪಯಂ, ಅವ್ನಿಗೆ ಹೋಗಿ ವಸ್ತ್ರ ಕೊಡಿ. ಮುಸಲ್ಮಾನ್ರ ಅಕಸ್ಮಾತ್ ಯಾರಾದ್ರೂ ರಾಹು ಶಾಂತಿ ಹೆಂಗ್ ಮಾಡೋದು? ಮುಸಲ್ಮಾನರಿಗೆ ಹೋಗಿ ಭಿಕ್ಷದವನಿದ್ರೆ ಅವನಿಗೆ ಊಟವನ್ನು ಹಾಕಿ ಅಂತಾರೆ, ಅಂತವ್ನಿಗೆ ಹಾಕಿ ಸಂತೋಷ, ಬೇಗ ರಾಹು ದೋಷ ಹೋಗುತ್ತೆ. ಅಕಸ್ಮಾತ್ ಹಿಂದೂ ಸಂಪ್ರದಾಯ ಮಾಡಬೇಕು, ರಾಘವೇಂದ್ರ ಸ್ವಾಮಿ ಸ್ಮರಣೆ ಮಾಡಿದ್ರೆ ರಾಹು ದೋಷ ಹೋಗುತ್ತೆ. ಕೇತು ದೋಷ ಹೆಂಗೋಗುತ್ತೆ? ಕ್ರಿಶ್ಚಿಯನ್ರಿಗೆ ವಿಶೇಷ, ಕ್ರಿಶ್ಚಿಯನ್ಗಳು ಕೇತುಗಳು ಅಂತ, ಇದರ ಮೇಲೆ Father and of the Son and of the Holy Spirit amen ಅಂತ. ಅವರಿಗೆ ಯಾರಿಗಾದ್ರೂ ಹೋಗ್ಬಿಟ್ಟು ಚರ್ಚ್ ಮುಂದೆ ಬಡವರಿರ್ತಾರೆ, ಭಿಕ್ಷದವ್ರು ಇರ್ತಾರೆ, ಊಟ ಇರಲ್ಲ, ಬಟ್ಟೆ ಇರಲ್ಲ, ಅಂಥವ್ರಿಗೋಗಿ ಹೋಗಿ ಒಂದಷ್ಟು ಬ್ರೆಡ್ಡು ಟೋಸ್ಟು, ಒಂದಷ್ಟು ಗೋಧಿ ಪದಾರ್ಥ ದಾನ ಕೊಟ್ಟರೆ ಹಬ್ಬಡ ಅಂತಾರಲ್ಲ, ಯಾವನೇ ಆಗಲಿ ಆ ಭಿಕ್ಷದವನಿಗೆ ಪರಿವರ್ತನೆ. ಅಂಥವ್ರು ದಾನ ಮಾಡಬೇಕು. ಅಕಸ್ಮಾತ್ ಹಿಂದೂ ಸಂಪ್ರದಾಯದಲ್ಲಿ ದಾನ ಮಾಡಬೇಕು. ರಾಮಾನುಚಾರ್ಯರು ಸ್ವಯಂ ಆದಿಶೇಷ. ಆ ರಾಮಾನುಚಾರ್ಯರ ಪೂಜೆ ಯಾರು ಮಾಡ್ತಾರೆ? ಯಾರು ಕೇತು ದೋಷ ಹೋಗಬೇಕು ಅಂದ್ರೆ ರಾಮಾನುಚಾರ್ಯರು ಸ್ವಯಂ ನಾರಾಯಣ ದರ್ಶನವನ್ನ ಮಾಡಿ ಓಂ ನಮೋ ನಾರಾಯಣ ಅಷ್ಟಾಕ್ಷರ ಹೇಳ್ಕೊಂಡು ರಾಮಾನುಜಾಚಾರ್ಯರು ಅವರನ್ನ ಸ್ಮರಣೆ ಮಾಡಿ. ಜಗತ್ತಲ್ಲಿ ಯಾವತ್ತು ಮನುಷ್ಯನಿಗೆ ಭಯ ಪಡಿಸ್ಬೇಕು ಅಂದ್ರೆ ಎಷ್ಟು ಬೇಕೋ ಅಷ್ಟೇ, ಸುಳ್ಳು ಹೇಳ್ಕೊಂಡು ಭಯ ಪಡಿಸ್ಬೇಡಿ. ಜೀವನದಲ್ಲಿ ಎಲ್ಲರೂ ಬೇಸತ್ತು ಹೋಗಿದ್ದಾರೆ, ಕಷ್ಟಗಳು ನೂರೆಂಟಿದೆ. ಈಗ ಅಕಸ್ಮಾತ್ ನಿಮ್ಮ ಮನೇಲಿ ಬಹಳ ಧಾನ್ಯ ಕೊಡೋಕ್ಕೆ ಗತಿ ಇಲ್ಲ, ನಿಮಗೆ ತಿನ್ನಕ್ಕೆ ಇಲ್ಲ, ಹೋಗಿ ದಾನ ಎಲ್ಲಿ ದಾನ ಮಾಡ್ತಾನೆ? ಸಾಲ ಮಾಡಿ ದಾನ ಮಾಡು ಅಂತ ಯಾವನಾದ್ರು ಹೇಳಿದಾನ? ಎಲ್ಲೂ ಹೇಳಿಲ್ಲ. ಗ್ರಹಣದಲ್ಲಿ ದೇವರು ಒಪ್ಕೊಳ್ಳಲ್ಲ, ಯಾವ ದೇವರು ಇಲ್ಲ. ನೋಡಿ, ರಾಹು ಯಾರಿಗೆ ಪೂಜೆ ಮಾಡ್ತಾನೆ? ರಾಹು ತಲೆಯಲ್ಲಿ ಇಟ್ಕೊಂಬಿಡಿ, ಸುಬ್ರಹ್ಮಣ್ಯನ ಆರಾಧನೆ ಮಾಡ್ತಾನೆ, ಆಂಜನೇಯನ ಸ್ಮರಣೆ ಮಾಡ್ತಾನೆ, ಸ್ವಯಂ ದುರ್ಗಾನ ಸ್ಮರಣೆ ಮಾಡ್ತಾನೆ, ದುರ್ಗಾಂ ದೇವಿಂ ಶರಣಮಹಂ ಪ್ರತಿ. ಕೇತು ಯಾರು ಪೂಜೆ ಮಾಡ್ತಾನೆ? ಗಣಪತಿ ಅಧೀನ ಅವನು. ಎಲ್ಲ ದೇವರುಗಳು ಯಾರ್ಯಾರು ಎರಡೆರಡು ತಲೆ ಇರುತ್ತಂದ್ರೆ ಮೇಲೆ ಸಿಂಹ, ಕೆರಡ ದೇಹ, ಇದೆಲ್ಲ ಕೇತು ದೋಷ ಪರಿಹಾರ. ಆ ಕಡೆ ಮೇಲ್ ವಾರಾಹಿ, ಕೆರಡ ದೇಹ ದೇವರದು. ಸೊ ಎರಡು ಸೇರಿ ಕೇತು ದೋಷ ಪರಿಹಾರ. ಇಂಥ ದೇವರುಗಳನ್ನ ಯಾರು ಶುಕಮುನಿಗಳನ್ನ ಪೂಜೆ ಮಾಡ್ತಾರೆ, ವಾರಾಹಿನ ಪೂಜೆ ಮಾಡ್ತಾರೆ, ಇವರಿಗೆಲ್ಲ ಕೇತು ದೋಷ ಪರಿಹಾರ ಇರುತ್ತೆ. ಸೊ ತಲೆ ಮತ್ತು ಬಾಲಕ್ಕೆ ಇವರು ಚಂದ್ರಗ್ರಹಣ ಆದಾಗ ಚಂದ್ರ ಅಂದರೆ ತಾಯಿ, ನಿಮ್ಮ ತಾಯಿಂದ್ರ ಬದುಕಿದ್ರೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಆ ತಾಯಿ ನಮಸ್ಕಾರ ಮಾಡ್ಕೊಳ್ಳಿ. ಅವಳು ಹೇಳ್ತಾಳೆ, ಒಂದು ತಾಯಿನ ಒಬ್ಬ ಮನುಷ್ಯ ಚಂದ್ರ ದೋಷ ಇದ್ದರೆ ಅವರ ತಾಯಿ ನಮಸ್ಕಾರ ಮಾಡಿದ್ರೆ ಹದಿನೈದು ಸಾವಿರ ಹಾರ್ಸ್ ಪವರ್ ಅವಳು ಹುಟ್ಟದಾಗ ಕೊಡ್ತಾಳಂತೆ. ಅದೇ ಥರ ಚಂದ್ರ ದೋಷ ಪರಿಹಾರ ಆಗತ್ತೆ.
ಈ ದಾನ ಧರ್ಮದ ವಿಚಾರಕ್ಕೆ ಬಂದಾಗ ಗುರುಗಳೇ, ಇವಾಗ ಮೇಷ, ವೃಷಭ, ಕರ್ಕಾಟಕ ಮತ್ತು ಮೀನರಾಶಿಯವರಿಗೆ ಗ್ರಹಣದಿಂದ ಗಂಡಾಂತರ ಅಂತ ಹೇಳ್ತಾರೆ. ಹಾಗಾಗಿ ದಾನ ಧರ್ಮ ಅಂದ್ರೆ ಗ್ರಹಣಕ್ಕೆ ಮುಂಚೆ ದಾನ ಮಾಡಬೇಕಾ, ಗ್ರಹಣದ ಬಳಿಕ ದಾನ ಮಾಡಬೇಕಾ? ನೀವು ಹೇಳ್ದಂಗೆ ಬಡವರಿಗೆ ದಾನ ಮಾಡಿದ್ರು ಅಥವಾ ದೇವಸ್ಥಾನಕ್ಕೆ ದಾನ ಮಾಡಿದ್ರು ಯಾವ ರೀತಿ ದಾನ ಅಂದ್ರೆ ವಸ್ತ್ರಗಳನ್ನ, ಈ ಗೋಧಿ ಹಿಟ್ಟನ್ನ ಯಾವಾಗ ಕೊಡಬೇಕು? ನಾಳೆ ಕೊಡ್ಬೋದಾ ಅಥವಾ ಗ್ರಹಣಕ್ಕೆ ಮುಂಚೆನೆ ಕೊಡಬೇಕಾ?
ನೋಡಮ್ಮ, ಉಪಯೋಗ ಆಗೋವ್ರಿಗೆ ಅವಾಗಲೇ ಕೊಡಬೇಕು. ಇಲ್ವಾ ನೀ ಬಿಫೋರ್ ಕೊಡು, ಆಫ್ಟರ್ ಕೊಡು. ಈ ಕೊಟ್ಟಿರೋ ಪಂಚೆ ಫಾರ್ ಎಕ್ಸಾಂಪಲ್ ನಿನಗೆ ಕೊಟ್ಟೆ ಅಂತ ಇಟ್ಕೋ, ನೀನು ಬಡವಳು ಬ್ರಾಹ್ಮಣರು ಬಂದಿದ್ಯಾ, ಬ್ರಾಹ್ಮಣರಿಗೆ ಕೊಡಬೇಕು ಅಂತ ಶಾಸ್ತ್ರ ಹೇಳುತ್ತೆ, ಉಪಯೋಗಿಸ್ತಾನೆ ಅಂತ. ಯಾರು ಕೊಡಬೇಕು? ನಿನ್ಗೆ ಆಲ್ರೆಡಿ ಹತ್ತು ಪಂಚೆ ಇದ್ದವನು ನಿನಗೆ ಕೊಟ್ಟರೆ ನಿನ್ನ ಪಂಚೆ ನಾನು ಕೊಟ್ಟಿರೋ ಪಂಚೆ ಯಾವತ್ತು ಉಪಯೋಗಿಸ್ತೋ ಅವತ್ತೇ ನನ್ನ ಫಲ.
ನಿನ್ಗೆ ಆಲ್ರೆಡಿ ಹತ್ತು ಪಂಚೆ ಇದೆಯಲ್ಲ, ಅದು ಉಪಯೋಗಿಸ್ತಾ ಇರ್ತೀಯ. ನಾನು ಪಂಚೆ ಇಲ್ದಿದ್ದವನು ಕೊಟ್ಟಾಗ ಆ ತಕ್ಷಣನೇ ಆ ಪಂಚೆಯನ್ನ ಯಾರು ಹಾಕೊಂತಾನೆ? ನಾನು ಕೊಟ್ಟು ಧಾನ್ಯ ತಕ್ಷಣನೇ ಯಾರು ಉಪಯೋಗಿಸ್ತಾನೆ? ನೀನು ಅಕಸ್ಮಾತ್ ಉದ್ದು ದಾನ ಮಾಡಿ ಅಂತ ಇವರೆಲ್ಲ ಕತೆ ಬಿಟ್ಟಿರ್ತಾರೆ. ಆ ಉದ್ದು ದಾನ ಅವನು ಅವತ್ತೇ ಮಾಡಿಕೊಂಡು ಉದ್ದಿನಲ್ಲಿ ಇಡ್ಲಿ ಹಿಟ್ಟೋ ಬೋಂಡಾನೋ ದೇವರಿಗೆ ಆಪಮ್ಮೋ ದೇವ್ರ ನೈವೇದ್ಯ ಮಾಡಿ ಅವತ್ತೇ ಅವನು ತಿಂದರೆ ಆ ಬ್ರಾಹ್ಮಣ, ಅವಾಗ ನಿಮಗೆ ಫಲ. ಅವನು ಆಲ್ರೆಡಿ ನೀವು ಕೊಟ್ಟಿರೋ ಸ್ಟಾಕ್ ನೂರೆಂಟು ಇಟ್ಕೊಂಡು ನಿಮ್ಮದು ಕೊಟ್ಟಿರೋ ದಾನ ಯಾವಾಗ ತಿಂತಾನೋ ಅವತ್ತೇ ಫಲ. ಅವ್ನು ನಲವತ್ತು ದಿವಸ ಬಿಟ್ಟು ಆಮೇಲೆ ತಿಂದರೆ ಏನು ಬಂತು ಫಲ? ಏನೂ ಬರಲ್ಲ. ಸೊ ಅದಕ್ಕೆ ನಾನು ಹೇಳೋದು, ಬ್ರಾಹ್ಮಣರು ಬಹಳ ಜನ ಹಳೇ ದೇವಸ್ಥಾನದಲ್ಲಿರ್ತಾರೆ, ಒಂದು ಪಂಚೆ ಗತಿ ಇರಲ್ಲ ಅವ್ರಿಗೆ, ಸೈಕಲಲ್ಲಿ ಬರ್ತಾರೆ. ಒಂದು ದಿವಸ ಊಟ ಹಾಕೊಂಡು ಮನೆಗೆ ಹೆಂಡತಿ ನೋಡ್ಕೊಳಕ್ಕಾಗಲ್ಲ, ಆ ಮಕ್ಕಳಿಗೆ ಅವ್ರು ಫೀಸ್ ಕಟ್ಟಕ್ಕಾಗಲ್ಲ, ಅಂತ ಬ್ರಾಹ್ಮಣರು ಇದ್ದಾರೆ. ಅಲ್ಲಿ ಹುಡ್ಕೊಂಡೋಗಿ ಕೊಡಿ, ಸಿಟಿಲೇ ಕೊಡ್ತೀರಾ ನೀವುಗಳು ಪೆದ್ದುಗಳು. ಕಾರ್ ಮಾಡ್ಕೊಂಡು ಹೋಗಿ ಕಾರಿದೆ, ಬೈಕ್ ಮಾಡ್ಕೊಂಡು ಹೋಗಿ ಬೈಕ್ ಇದೆ, ದೂರದಲ್ಲಿ ಇವತ್ತೇ ಕೊಡಬೇಕು ಅಂತಿಲ್ಲ, ನಾಳೆ ಸ್ನಾನ ಮಾಡಿ ತದನಂತರ ಹೋಗಿ ಕೊಡಿ. ಮೊದಲೇ ಕೊಟ್ಟರೆ ಪ್ರಯೋಜನ ಏನು? ಮತ್ತು ಗ್ರಹಣ ಬಿಟ್ಟ ನಂತರ ನೀನು ಸ್ನಾನ ಮಾಡಿ ಶುದ್ಧಿ ಮಾಡಿ ಏನು ದಾನ ಕೊಡಬೇಕು, ಧಾನ್ಯ ಕೊಡಬೇಕು, ದೂರದಲ್ಲಿ ಒಂದು ದೇವಸ್ಥಾನ ಜನವೇ ಹೋಗಲ್ಲ ಅಂತ ದಾಕ್ ಹೋಗಿ ಅವನಿಗೆ ನಮಸ್ಕಾರ ಮಾಡಿ, ಅಯ್ಯೋ ಇಷ್ಟು ದೂರ ಬಂದು ಹಣ್ಣು ಕೊಟ್ರಾ, ಇಷ್ಟು ದೂರ ಬಂದು ಧಾನ್ಯ ಕೊಟ್ರಾ ಅಂತ ಆ ಬ್ರಾಹ್ಮಣ ಬಡ ಅಂತಾನಲ್ಲ, ಅದು ನಿಜವಾದ ಫಲ. ಆವತ್ತು ನೋಡಿ ನಿಮಗೆ ಶಾಂತಿ ಸುಖ ಎಲ್ಲ ಸಿಗುತ್ತೆ. ಆಲ್ರೆಡಿ ಮನೇಲಿ ಧಾನ್ಯಗಳನ್ನ ಒಂದು ಹದಿನೈದು ಮೂಟೆ ಇಪ್ಪತ್ತು ಮೂಟೆ ಇಟ್ಕೊಂಡ್ರೆ ಅವ್ನು ಕೊಟ್ಬಿಟ್ಟು ನೀವು ಅವನಿಗೆ ಕೊಟ್ಕೊಂಡು ಚೆನ್ನಾಗಿ ತಿನ್ಕೊಂಡು ಲಕ್ಷ್ಮವಾಗಿರೋ ಅವ್ನು ಕೊಟ್ರೆ ಏನು ಪ್ರಯೋಜನ? ಆಮೇಲೆ ಎಲ್ಲ ಬ್ರಾಹ್ಮಣ ಬ್ರಾಹ್ಮಣ ಅಲ್ಲ, ಅವನು ನಿಮ್ಮ ಧಾನ್ಯ ಇಸ್ಕೊಂಡು ಸಂಧ್ಯಾ ವಂದನೆ ಮಾಡ್ಬೇಕು, ನಿಮ್ಮ ಧಾನ್ಯ ಇಸ್ಕೊಂಡು ಅವನು ಜಪವನ್ನು ಮಾಡ್ಬೇಕು, ಯಾಕಂದ್ರೆ ನಿಮ್ದೆಲ್ಲ ದೋಷ ಅವನಿಗೆ ಹೋಗುತ್ತೆ ಅಂತ ಬಲ ಇರೋವನಿಗೆ ಕೊಡ್ಬೇಕು ಹೋಗಿ. ನೀವು ಯಾರೋ ದಡ್ಡರಿದ್ರದವನಿಗೆ ಸಿಗರೇಟ್ ಸೇದ್ತಾ ಇರೋ ಬ್ರಾಹ್ಮಣ, ನಾನ್ ವೆಜ್ ತಿಂತಾ ಇರೋ ಬ್ರಾಹ್ಮಣ, ಇವತ್ತು ಬೈಕಲ್ಲಿ ಜೈ ಅಂತ ಹೊಟ್ಟೋಗೋ ಬ್ರಾಹ್ಮಣ, ನಾಲ್ಕು ತಿಥಿ ಒಂದೇ ದಿವಸ ಮಾಡೋ ಬ್ರಾಹ್ಮಣ ಅಂತ ಅವ್ನಿಗೆ ಹೋಗಲ್ಲ. ಅನುಷ್ಠಾನ ಇರ್ಬೇಕು ಅವನಿಗೂ. ಆವಾಗ ಅವ್ನು ನಮಸ್ಕಾರ ಮಾಡಿಕೊಟ್ರೆ ಅವನು ಆಶೀರ್ವಾದ ಮಾಡ್ತಾನಲ್ಲ ಫಲ, ಅದು ನಿಮಗೆ ಸಿಗತ್ತೆ. ಸುಮ್ಮನೆ ಕೂತ್ಕೊಂಡು ನಿಮಗೂ ಕಾಮನ್ ಸೆನ್ಸ್ ಇಲ್ಲದೆ ಎಲ್ಲ ಟಿ ವಿಲೂ ಕೂತ್ಕೊಂಡು ಭಯ ಪಟ್ಬಿಟ್ಟು ನೀವೆಲ್ಲ ಹೆಂಗೆ ಅಂದರೆ, ಸಂಕಟ ಬಂದಾಗ ವೆಂಕಟರಮಣ ಬಾಯರ್ಕೆ ಆದಾಗ ಬಾವಿ ತೋಡ್ಕೊಳ್ಳೋದಲ್ಲ, ಇದೆಲ್ಲ ಕಾಮನ್ ಸೆನ್ಸ್ ಉಪಯೋಗಿಸಿ. ಆವಾಗ ಭಗವಂತ ಇದಕ್ಕಿಂತ ಜಾಸ್ತಿ ಏನು ಗೊತ್ತಾ ನೀವು ಮಾಡೋ ಪೆದ್ದತನ, ದೇವ್ರ ಮೇಲೆ ಭಕ್ತಿ ಇಲ್ಲ ನಿಮಗೆ, ದೇವ್ರ ಮೇಲೆ ನಂಬಿಕೆ ಇಲ್ಲ ನೀವು ನಿಮಗೆ. ಯಾವ ಮನುಷ್ಯ ದೇವ್ರ ಮೇಲೆ ನಂಬಿಕೆ ಇರ್ತಾನೆ, ಗ್ರಹದ ಮೇಲೆ ಯಾವತ್ತೂ ಆಸಕ್ತಿ ಭಯ ಇಟ್ಕೊಳ್ಳಲ್ಲ, ತಲೆ ಇಟ್ಕೊಳ್ಳಿ. ಸೊ ಅದರಿಂದ ನೀವೆಲ್ಲ ಯಾರ್ಯಾರು ಡೌಟ್ ಇದ್ದರೆ ಬ್ರಹ್ಮಾಂಡ ಗುರುಗಳು, ಅದಕ್ಕೆ all doctors are not surgeon, ಬರೀ ಡಾಕ್ಟರ್ಗಳಷ್ಟೇ, ನಾನು ಒಬ್ಬನೇ ಸರ್ಜನ್. ನನಗಿಂತ ದೊಡ್ಡ ವೃಕ್ಷಗಳು ಸರ್ಜನ್ಸ್ ಇದ್ದಾರೆ. ಅವ್ರು ಪಾಪ ಬಂದು ಓಪನ್ ಆಗಿ ಹೇಳಲ್ಲ, ಕೆಲವರೆಲ್ಲ ಬೆಣ್ಣೆ ಹಚ್ತಾರೆ, ಅಯ್ಯೋ ಏನು ಅನ್ಕೊಂತಾರೆ, ನನಗೆ ಅಭ್ಯಾಸ ಇಲ್ಲ ಹಂಗೆಲ್ಲ ಅನ್ಕೊಂಡು ನೀವು ಅನ್ಕೊಳ್ಳೋಕ್ಕೋಸ್ಕರ ನಾನು ಹೇಳೋದು. ಶಾಸ್ತ್ರ ಏನು ಹೇಳುತ್ತೆ, ಭಗವಂತ ಏನು ಹೇಳ್ಕೊಟ್ಟಿದ್ದಾನೆ, ಜಗತ್ ಹೀಗೆ ಇರಬೇಕು ಅಂತ ಸಾಕ್ಷಾತ್ ದಕ್ಷಿಣಾಮೂರ್ತಿ ಗೌತಮ್ ಋಷಿಗೆ ಹೇಳ್ಕೊಟ್ಟಿದ್ದಾರೆ. ಆ ಗೌತಮ್ ಋಷಿ ಏನು ಶಾಸನ ಹಾಕಿದ್ದಾರೆ ಅದನ್ನ ಜಗತ್ತಿಗೆ ಸಾರು ಅಂತ ಹೇಳಿದ್ದಾರೆ. ಇಷ್ಟನ್ನೇ ಶಾಸ್ತ್ರ ಹೇಳಿರೋದು. ನೀವು ತಂದ ಧಾನ್ಯ ಇಷ್ಟು ಕೊಡಿ, ಒಂದು ಕೆ ಜಿ ಕೊಡಿ, ಬೋರ್ಡ್ ಹಾಕಿರ್ತಾರೆ ಕೆಲವರು ಪೆಕ್ಕರು ನನ್ನ ಮಕ್ಕಳು, ಇಷ್ಟು ಕೊಡಬೇಕು, ಒಂದೂವರೆ ಕೆ ಜಿ ಐದು ಕೆ ಜಿ ಕೊಡಬೇಕು, ಯಾವನು ಹೇಳ್ದವನು ಇದೆಲ್ಲ ಕೊಡು ಅಂತ. ಈ ನನ್ನ ಮಗನ ಮನೆ ಖಾಲಿ ಆಗೋಗಿರುತ್ತೆ, ತೊಗೊಂಡ್ಬಂದು ಕೊಡಿ ಅಂತಾರೆ.